ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದಲ್ಲಿ ಭಿಕ್ಷಾಟನೆ ಮಾಡುವ ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ನಗರದ ತ್ರಿಪುರಾಂತ ಹರಳಯ್ಯ ಚೌಕ್, ಅಂಬೇಡ್ಕರ್ ಚೌಕ್ನಲ್ಲಿ ಮಕ್ಕಳು ಪ್ರತಿನಿತ್ಯ ಭಿಕ್ಷಾಟನೆಯಲ್ಲಿ ತೊಡಗ್ತಾ ಇದ್ದಾರೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಬೇಟಿ ಬಚಾವ್ ಬೇಟಿ ಪಡಾವ್ ಎನ್ನುವಂತಹ ಈ ದೇಶದಲ್ಲಿ ಮಕ್ಕಳು ಈ ರೀತಿ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗಳಿಂದ ದೂರ ಉಳಿದು ಭಿಕ್ಷಾಟನೆಯಲ್ಲಿ ತೊಡಗಿದ್ದಾರೆ. ಈ ಈ ಒಳ್ಳೆಯ ನಾಗರಿಕರಾಗಿ ಬದುಕಬೇಕಾದ ಮಕ್ಕಳು ಪ್ರತಿನಿತ್ಯ ಭಿಕ್ಷೆ ಬೇಡಿ ಜೀವನ ಸಾಗಿಸ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಮುಂದಿನ ದಿನಗಳಲ್ಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಭಿಕ್ಷೆ ಬೇಡುತ್ತಿರುವ ಮಕ್ಕಳ ಸಂಖ್ಯೆಯನ್ನು ಸಂಪೂರ್ಣ ತೊಲಗಿಸಿ ಒಳ್ಳೆಯ ಶಿಕ್ಷಣ ಸಿಗುವಂತೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಡಿಸೆಂಬರ್ ಹದಿಮೂರರಂದು ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ರಾಷ್ಟ್ರೀಯ ಅದಾಲತ್ನಲ್ಲಿ ಒಟ್ಟು ನಲವತ್ತಾರು ಸಾವಿರದ ಒಂದೂರ ಹದಿನಾರು ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿತ್ತು. ಇಪ್ಪತ್ತೊಂದು ಕೋಟಿ ತೊಂಬತ್ತೆರಡು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ಆರು ರೂಪಾಯಿಗಳ ಪರಿಹಾರವನ್ನು ಕಕ್ಷಿದಾರರಿಗೆ ಒದಗಿಸಲಾಗಿದೆ ಅಂತ ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಪ್ರಕಾಶ್ ಅರ್ಜುನ್ ಬನಸೊಂಡೆ ತಿಳಿಸಿದ್ದಾರೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸದರಿ ಲೋಕ ಅದಾಲತ್ನಲ್ಲಿ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ಪೆಂಡಿಂಗ್ನಲ್ಲಿ ಇದ್ದ ಒಟ್ಟು ಹದಿಮೂರು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದ್ದು, ರೂಪಾಯಿ ಹದಿಮೂರು ಕೋಟಿ ನಲವತ್ತೊಂದು ಲಕ್ಷದ ನಲವತ್ತು ಸಾವಿರದ ಐದು ನೂರ ಒಂಬತ್ತು ರೂಪಾಯಿಗಳ ಹಣವನ್ನು ಕಕ್ಷಿದಾರರಿಗೆ ವಸೂಲಾತಿ ಮತ್ತು ಪರಿಹಾರ ಒದಗಿಸಲಾಗಿದೆ. ಮತ್ತು ಜಿಲ್ಲೆಯಾದ್ಯಂತ ಒಟ್ಟು ಮೂವತ್ತೆರಡು ಸಾವಿರದ ಎರಡು ನೂರ ಹದಿನಾಲ್ಕು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದ್ದು, ಕಕ್ಷಿದಾರರಿಗೆ ಎಂಟು ಕೋಟಿ ಐವತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ತೊಂಬತ್ತೇಳು ರೂಪಾಯಿಗಳ ಹಣವನ್ನು ವಸೂಲಾತಿ ಮತ್ತು ಪರಿಹಾರವಾಗಿ ಒದಗಿಸಲಾಗಿದೆ. ಅದೇ ರೀತಿ ಜಿಲ್ಲೆಯಾದ್ಯಂತ ಈ ಲೋಕ ಅದಾಲತ್ನಲ್ಲಿ ವೈವಾಹಿಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿ ಸಂಧಾನದ ಮೂಲಕ ಒಂಬತ್ತು ಜೋಡಿಗಳಿಗೆ ರಾಜಿ ಸಂಧಾನದ ಮೂಲಕ ಒಂದು ಮಾಡಲಾಗಿದೆ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಒಟ್ಟು ಹದಿಮೂರು ಹಳೆಯ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ ಅಂತ ಮಾಹಿತಿಯನ್ನು ನೀಡಿದರು. ಪ್ರಸ್ತುತ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬ ಹೊಸ ಪದ ಎಲ್ಲರ ತಲೆಯನ್ನ ಕೆಡಿಸಿದೆ. ಸಾರ್ವಜನಿಕರಲ್ಲಿ ಇದರಿಂದ ಭಯದ ವಾತಾವರಣ ಕೂಡ ಹುಟ್ಟಿಕೊಂಡಿದೆ. ಇನ್ನು ಹಣ ಹಾಕಿಸಿಕೊಂಡು ವಂಚಿಸುವಂತಹ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಈ ಕುರಿತು ಅಥಣಿಯ ಉಪವಿಭಾಗ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಈ ವಂಚಕರ ಜಾಲ ಪೊಲೀಸ್, ಸಿಬಿಐ, ಕಸ್ಟಮ್ಸ್ ಅಧಿಕಾರಿಗಳ ಸೋಗಿನಲ್ಲಿ ವಿಡಿಯೋ ಕರೆ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನಕಲಿಯಾಗಿದೆ, ಜೊತೆಗೆ ನೀವು ಡ್ರಗ್ಸ್, ಮಾದಕ ವಸ್ತುಗಳು ನಿಮ್ಮ ಹೆಸರಿನಲ್ಲಿ ಪಾರ್ಸಲ್ ಆಗಿವೆ ಅಂತ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಸಾರ್ವಜನಿಕರು ವಂಚಕರ ಬಲೆಗೆ ಬೀಳದೆ ಎಚ್ಚೆತ್ತುಕೊಂಡು ಸೈಬರ್ ಕ್ರೈಮ್ ದೂರವಾಣಿ ಸಂಖ್ಯೆಯಾದ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ದೂರು ದಾಖಲಿಸಿ ಅಂತ ಸಾರ್ವಜನಿಕರಲ್ಲಿ ಅಭಯದ ಸಂದೇಶವನ್ನು ರವಾನಿಸಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ಅಥಣಿ ಡಿ ಎಸ್ ಪಿ ಪ್ರಶಾಂತ್ ಮುನ್ನೋಳಿ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬ ಹೊಸ ಪದ ಬಳಕೆಯಾಗುತ್ತಿದೆ. ಇದರಲ್ಲಿ ಪೊಲೀಸ್ ಇಲಾಖೆ ಅಥವಾ ಸಿಬಿಐ ಅಥವಾ ಕಸ್ಟಮ್ಸ್ನಿಂದ ನಾವು ಕರೆ ಮಾಡುತ್ತಿದ್ದೇವೆ, ನಿಮ್ಮ ಆಧಾರ್ ಕಾರ್ಡ್ ನಕಲಿ ಆಧಾರ್ ಕಾರ್ಡ್ ಯೂಸ್ ಆಗಿದೆ ಅಥವಾ ನಿಮ್ಮಲ್ಲಿ ಒಂದು ಡ್ರಗ್ಸ್ ಪಾರ್ಸಲ್ ಆಗಿದೆ ನಿಮ್ಮ ಹೆಸರಿನ ಮೇಲೆ ಅಂತ ಹೇಳಿ ನಿಮಗೆ ವಿಡಿಯೋ ಕಾಲ್ ಆನ್ ಮಾಡಿರ್ತಾರೆ ಸ್ಕೈಪ್ ಅಥವಾ ಮೆಸೆಂಜರ್ ಅಥವಾ ವಾಟ್ಸ್ಆ್ಯಪ್ಗಳಲ್ಲಿ. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ, ನೀವು ಕಾಲ್ ಕಟ್ ಮಾಡುವಂತಿಲ್ಲ ಅಂತ ಹೇಳಿ ನಿಮ್ಮಿಂದ ಹಣ ಪೀಕ್ತಾರೆ. ಹಣವನ್ನು ನೀವು ಕೊಡೋವರೆಗೂ ನೀವು ಅರೆಸ್ಟ್ ಆಗಿರ್ತೀರಿ ಅಂತ ಹೇಳಿ ಒಂದು ಅಕೌಂಟಿಗೆ ದುಡ್ಡು ಹಾಕಿಸ್ಕೊಂತಾರೆ. ಅದಕ್ಕೆ ನೀವು ದಯವಿಟ್ಟು ಇಂಥಕ್ಕೆ ಬಲಿಯಾಗದಿರಿ. ನಮ್ಮ ಇಲಾಖೆಯಿಂದಾಗಲಿ ಸೆಂಟ್ರಲ್ ಏಜೆನ್ಸೀಸ್ಗಳಿಂದಾಗಲಿ ನಿಮಗೆ ವಾಟ್ಸ್ಆ್ಯಪ್ ಮೂಲಕ, ಮೆಸೆಂಜರ್ ಮೂಲಕ, ವಿಡಿಯೋ ಕಾಲ್ ಮೂಲಕ ನಿಮ್ಮನ್ನ ಅರೆಸ್ಟ್ ಮಾಡುವಂತಹ ಯಾವುದು ಪ್ರಕ್ರಿಯೆಯೇ ಇಲ್ಲ. ಡಿಜಿಟಲ್ ಅರೆಸ್ಟ್ ಎಂಬುವ ಪದವೂ ಕೂಡ ನಮ್ಮ ಭಾರತೀಯ ಕಾನೂನಲ್ಲಿ ಎಲ್ಲಿಯೂ ಇಲ್ಲ. ಹೀಗಾಗಿ ಅನೇಕ ಜನರು ಇದಕ್ಕೆ ಬಲಿಯಾಗ್ತಿರೋದ್ರಿಂದ ಈ ವಿಡಿಯೋ ಮಾಡಲಾಗಿದೆ. ನೀವು ಇನ್ನು ಮುಂದೆ ಇಂಥವೇನಾದರೂ ಪ್ರಕರಣಗಳು ನಿಮ್ಮ ಜೊತೆಗೆ ಸಂಭವಿಸಿದರೆ ದೂರವಾಣಿಯ ಮೂಲಕ ಒನ್ ನೈನ್ ತ್ರೀ ಜೀರೋ ಒಂದು ಒಂಬತ್ತು ಮೂರು ಸೊನ್ನೆಗೆ ನೀವು ಡಯಲ್ ಮಾಡಿ ನಿಮ್ಮ ಪ್ರಕರಣವನ್ನು ದಾಖಲಿಸಬಹುದಾಗಿರುತ್ತದೆ. ನೀವು ಸುರಕ್ಷಿತವಾಗಿರ್ರಿ, ಜಾಗೃತರಾಗಿರಿ. ಜೈ ಹಿಂದ್.
ಜೇವರ್ಗಿ ತಾಲೂಕಿನ ಅಂದೋಲ ಗ್ರಾಮ ಪಂಚಾಯಿತಿಗೆ ಪಿಡಿಒ ನೇಮಕ ಇಲ್ಲ, ಪಂಚಾಯಿತಿಯ ಸಿಬ್ಬಂದಿಗಳಿಗೆ ವೇತನ ಇಲ್ಲ, ಅಭಿವೃದ್ಧಿ ಅಂತೂ ಮೊದಲೇ ಇಲ್ಲ. ಎಲ್ಲದರಲ್ಲಿಯೂ ಕೂಡ ಮೂಗು ತುರಿಸುವ ಉಸ್ತುವಾರಿ ಮಹಾಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮದೇ ಜಿಲ್ಲೆಯ ನಿಮ್ಮದೇ ಇಲಾಖೆಯ ದುರಂತ ಸ್ಥಿತಿ ಒಮ್ಮೆ ನೋಡಿ. ಒಂದು ವಾರದ ಒಳಗಡೆ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಸಮಯ ಕೇಳಿದ ತಾಲೂಕು ಆಡಳಿತ ಬಗೆಹರಿಸದೇ ಇದ್ರೆ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಕರ್ನಾಟಕ ಶಿವಸೇನೆಯ ರಾಜ್ಯಾಧ್ಯಕ್ಷ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಂದೋಲನ ಶ್ರೀಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಏನ್ ಮಾಡ್ತಾರೆ ನಮಗ್ ಬೈತಾರೆ.
ಪೂರಾ ಕಸ ಬಳಿತಾರಲ್ರಿ ಅವ್ರಿಗೆ.
ಹೌದೌದು, ಲೇಬರ್
ಕಸ ಬಳಿಯೋರ್ ನೀರ್ ಬಿಡೋರಿಗೆ ಎಲ್ಲಿದಾರಪ್ಪ?
ಲೇಬರ್
ಈಗ ಅವ್ರಿಗೆ ಪೇಮೆಂಟ್ ಮಾಡ್ರೆ ಅವ್ರು ಹೋಗಂದ್ರ ಅವ್ರು ಹೋಗಲ್ಲ ಸರ್. ಈ ವೋಟರ್ಸ್ ನಮಗ್ ಬೈತಾರೆ.
ಎಷ್ಟ್ ತಿಂಗಳಾಯ್ತು ಸಂಬಳ? ಎಷ್ಟು ನಿಂತದ? ಎಷ್ಟ್ ತಿಂಗಳು ನಿಂತದ?
ಆಗಿಲ್ಲ. ಹ್ಮ್ ಅಲ್ಲ, ಯಾಕೆ? ಹ್ಮ್ ಹ್ಮ್ ಹಲೋ.
ಈಗ ಒಂದು ನಲ್ಲಿ ಕಟ್ಟಾದ್ರೆ ಇಲ್ಲಿ ಪೈಪ್ ಕೊಡಲಾಗ್ಯಾರ ಅಂಗಡ್ಯಾಗ.
ಹಾಂ ಸರ್, ನಮಸ್ತೆ ಸರ್.
ಆ ಜಾತ್ರೆ ಬಲ್ಬ್ ಹಾಕಿದ್ದು ಅವ್ರಿಗೆ ಪೇಮೆಂಟ್ ಮಾಡತ್ತ ನಾ ಯಾಕೆ ಮಾಡ್ಲತ್ತಾನ?
ಸರ್
ಟೆಂಡರ್ ಆಗ್ಯದ, ಆದ್ಮೇಲೂ ಕೆಲಸ ಮಾಡಕ್ ಹೇಳ್ತೀನಿ. ಇವ್ರು ಬರಲ್ಲ ಅಂದ್ರೆ ಇವ್ರ ಉದ್ದೇಶ ಏನು?
ಹ್ಮ್ ಅದೇ ನೀವು ಅಂದಂಗ ಆಗಿರ್ಬೇಕ್ರಿ ಅಪ್ಪರ. ಈಗಂತೂ ಸ್ಟಾರ್ಟ್ ಮಾಡ್ಯಾರ ಇವತ್ತು ಹೆಂಗಾರಲ್ಲಿ ನೀವು ಬಂದಾಗೆಲ್ಲ.
ಇಲ್ಲ ಸರ್, ಇದು ಸ್ಟಾರ್ಟ್ ಮೂರ್ ತಿಂಗಳಿಂದ ಸ್ಟಾರ್ಟ್ ನಡೆದ್ರಿ.
ಹಾ ಹಾ
ಕೇಳಿದಪ್ಪ ನಮ್ಮ ಶಿವಾನಂತರ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ ಹೇಳ್ತಾರೆ ಕತೆ.
ಇಲ್ರಿ, ಈಗೆಲ್ಲ ವಿಡಿಯೋ ತೋರಿಸಿ ವಿಡಿಯೋ.
ಮುಗಿಯೋದು ಯಾವಾಗ? ಆಗಲ್ಲ ಸರ್, ಆಗಂಗಿಲ್ಲ.
ಸ್ಟಾರ್ಟ್ ಮಾಡಿಲ್ರಿ
ಆ ವ್ಯಕ್ತಿ ಟೆಂಡರ್ ಕೆಲಸ ಮಾಡವಲ್ಲ, ಈ ಕಾಂಗ್ರೆಸ್
ಹಾ, ಯಾರಿಗಾಗ್ಯದ?
ಆ ಜೈನಾಪುರ ಮಲ್ಲು ಅಂತ ಹೇಳಿ ಸರ್.
ಕಾರ್ಯಕರ್ತ ಅಂತ ಹೇಳಿ ಲೆಟರ್ ಕೊಟ್ಟಾರ.
ಲೋಕಲ್ ಲೋಕಲ್
ಹಾ, ಜೈನಾಪುರದವ್ರು.
ಆ ಲೋಕಲ್ದವ್ರಿಗೆ ಕೊಟ್ರೆ ಕೆಲಸ ಮಾತ್ರ ಚಲೋ ಆಗಲ್ರಿ, ಡೂಪ್ಲಿಕೇಟ್ ಕೆಲಸ ಆತದ್ರಿ ಬರೇ.
ಚಲೋ ಆಗಲ್ಲ ಸರ್. ನಮ್ ಒಟ್ಟ ನಮ್ ಬೇರೆದವ್ರಿಗೆ ಕೊಟ್ಬಿಡ್ರಿ, ನಮ್ಮ ಆಂಧ್ರದವ್ರಿಗೆ ಕೊಡಬೇಡ್ರಿ, ಜೈನಾಪುರದವ್ರಿಗೆ ಕೊಡಬೇಡ್ರಿ, ಬೇರೆದವ್ರಿಗೆ ಕೊಡ್ರಿ.
ಮತ್ತೆ ಒಂದ್ ವರ್ಷದ ಒಳಗೆ ಕಿತ್ತಿ ಬಿಡ್ತದ್ರಿ ಅದು. ಲೋಕಲ್ದವ್ರಿಗೆ ಕೊಟ್ರಿ ಅಂದ್ರೆ ಒಂದೇ ವರ್ಷನಾಗ ಕಿತ್ತಿ ಬಿಡ್ತದ ನೋಡ್ರಿ ರೋಡ್.
ಅವ್ ಮಾಡ್ಯಾನ್ರಿ ಮೊನ್ನೆ ಆ ಜೈನಾಪುರ ಮಲ್ಲು ಕೆಲಸ ಕೊಟ್ಟಾರ್ರಿ, ಬಾಜುದ ಮಣ್ಣು ರೋಡ್ ಹಾಕ್ಯಾನ್ರಿ ಅವ್.
ಹ್ಮ್ ಅಲ್ಲ, ಈಗ ಆನ್ಲೈನ್ ಟೆಂಡರ್ ಅದಾವಲ್ಲ.
ರೋಡಿನ ಮಣ್ಣು ತೊಗೊಂಡ್ ಅಲ್ಲೇ ತಗ್ಗಿನ ಮಣ್ಣು ತೊಗೊಂಡ್ ತಗೊಂಡ್ ಬಾಜು ನಾ ಹೇಳ್ತಿರಲ್ಲ, ನಾನೇ ಏನ್ರಿ
ಧೂಳ
ಹಾ ಹಾ
ಆ ರೋಡಿನ ಮಣ್ಣೆ ಕಿತ್ತಿ ಹಾಕಿ ಘಾಟ್ ಮಾಡಿ ಹೋಗ್ಯಾನ್ರಿ ಅವ.
ಕರಿ ಮಾಡಿ ಆ ಮಣ್ಣು ತೋಡ ರೋಡಿಗೆ ಹಾಕ್ಯಾನ್ರಿ.
ಹೌದು ಹೌದು ಹೌದು, ಅದೇ. ನೀವು ಸ್ವಲ್ಪ ಎದುರು ನಿಂತು ನೋಡಿ ಮಾಡಿಸಿಲ್ಲ ಅವ್ರ ಏನೇ ಇರ್ಲಕ್ಕ ಸ್ವಲ್ಪ ಎದುರು ನಿಂತು
ಇವ್ರು ಇದ್ದಿಲ್ರಿ ಇವ್ರು.
ಬರೇ ನಾಲ್ಕು ಟಿಪ್ಪರ್ ದಾಗ ಮುಗ್ಸ್ಯಾನ ನೋಡ್ರಿ. ನಾಲ್ಕು ಟಿಪ್ಪರ್ ತಂದಾನ್ರಿ, ಬಾಕಿ ಅಲ್ಲೇ ಜಮೀನ್ ಹಾಕ್ಬಿಟ್ಟಾನ. ನಾಲ್ಕೇ ಟಿಪ್ಪರ್ ರೀ. ಒಂದ್ ರಾತ್ರಿ ಒಂದ್ ರಾತ್ರಿ ನಡ್ದದ್ರಿ ಬರೇ ಜಿ ಸಿ ಬಿ
ಆಟೋದವ್ರಿಗೆ ಹೇಳ್ರಿ, ಮಲ್ಲೆ ಮಾಡೋ ತಪ್ಪಂದ್ರೆ ಯಾರು
ಅರ್ಧ ಜಾತ್ರೆ ಅಂದ್ರೆ ಜಾತ್ರೆ ಕೆಲಸ ಸುಮ್ಮನೆ ಡೂಪ್ಲಿಕೇಟ್ ಮಾಡಿ ಹೋಗ್ಬಿಟ್ರಿ ರೊಕ್ಕ ತಗೊಂಡು.
ಜಾತ್ರೆ ಮೂಮೆಂಟ್ ಆದ್ರ ಏನ್ ಸಿಕ್ಕಂಗ್ ಮಾಡ್ಬಿಟ್ರಿ ಅವ್ರು.
ಇನ್ನ ದುಡ್ಡು ತಗೊಂಡಿಲ್ಲ, ಅದು ಅಲ್ಲೇ ನಿಂತದ. ಪೂರ್ತಿ ತಗೊಂಡ್ ಹೋಗ್ಬೇಕಂತ ಪ್ಲಾನ್ ಅದ.
ಹ್ಞೂ ರೀ.
ಅಂದ್ರೆ ಇದು ಗಪ್ಪ.
ನಾ ಅವತ್ತು ಹೇಳೇನ್ರಿ ಅವ್ರಿಗೆ, ಬಾಜು ಮಾಡಿ ತೋಳದ್ ಮಲ್ಲಪ್ಪ ಯಾರ ನೋಡಿದ್ರಪ್ಪ ಸುಮ್ಮನೆ ಅಪ್ಪನ್ ಸಾತ್ ನೋಡಂತ ಹೇಳೇನ್ರಿ ಅವ್ನಿಗೆ ಹಂಗೆ. ಬೇಕಾದ್ರೆ ಅವ್ನಿಗೆ ಫೋನ್ ಹಚ್ತೇನ್ರಿ ನಾನು.
ಹ್ಮ್, ಹೌದು ಹೌದು. ಅಲ್ಲ, ರೋಡ್ ಕಟ್ಟ ಹೌದು. ಡಿ ಸಿ ಮೇಡಮ್ ಕರ್ಕೊಂಡು ಎದಕ್ ಹೋಗಿದ್ದಲ್ಲ ನಾಡ ಕಚೇರಿ ಅವು ವಿಸಿಟ್ ಮಾಡಕ್ ಅಲ್ಲಿನ ಪ್ಲೇಸ್ ಇರ್ಲಿಲ್ಲ ನಾಡ ಕಚೇರಿಗೆ.
ಬಾಳ ಕೆಟ್ಟ.
ಅದಕ್ಕೆ ಕರ್ಕೊಂಡು ಹೋಗಿದ್ದೇವ್ ಮೇಡಮ್. ಈಗ ಸ್ಟಾರ್ಟ್ ಅಲ್ಲಪ್ಪ, ಕ್ವಾಲಿಟಿ ಮಾಡಿಸ್ತೀರ, ಮತ್ತೆ ಬರಂಗ್ ಮಾಡಿಸ್ಕೋಬೇಡ್ರಿ.
ಮತ್ತೆ ಬರಂಗ್ ಮಾಡ್ಸ್ಕೊಬೇಡ್ರಿ
ನಮ್ಮ ಮಾಡ್ಬೇಕು.
ನಮ್ಮ ದೋಸ್ತರಿಗೆ ಒಟ್ಟ ಕೆಲಸನೇ ಕೊಡ್ಬೇಡ್ರಿ ದೇವ್ರಿಗೆ ಅಲ್ರಿ, ಜ- ಜನಪುರ ಆಂಧ್ರದವ್ರಿಗೆ ಕೆಲಸನೇ ಕೊಡ್ಬೇಡ್ರಿ ಸರ್ ಒಟ್ಟ.
ಎಲ್ಲ ನೀವು ಕ್ವಾಲಿಟಿ ಅದ್ರ
ಲಿಮಿಟ್ ಇರ್ತದಿಲ್ರಿ, ವರ್ಕ್ ಲಿಮಿಟ್ ಇರ್ತದಿಲ್ರಿ.
ಹಾ.
ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು, ಮತ್ತೊಬ್ರು ಕೊಡ್ಬೇಕು.
ಹಾ, ಅಷ್ಟೇ.
ಸರ್, ಅದು ಅಲ್ಲಿ ಡಿವಿಷನ್ ಆಫೀಸ್ನಾಗ ಮಾಡ್ತಾರೆ ಸರ್, ಇಂಜಿನಿಯರ್.
ನೀವು ವರ್ಕ್ ರಿಪೋರ್ಟ್ ರಿಪೋರ್ಟ್ ಕೊಡ್ರಿ, ಇಂತ ವರ್ಕ್ ಆಗಿಲ್ಲ.
ನಮ್ಗೆ ಇರಲ್ಲ ಸರ್. ಅವ್ರು ನಮ್ಗೆ ಗೊತ್ತಾಗ್ಲದೆ ಟೆಂಡರ್ ಏನ್ ಮಾಡ್ತಾರೆ ಸರ್ ಅವರು, ಅಷ್ಟು ಪೂರಾ ಡಿಸ್ಟ್ರಿಕ್ಟ್ ಕರೀತಾರೆ ಸರ್, ನಮ್ಗೆ ಒಂದೇ ಅಂತ ಕರೀತಾರೆ.
ಸರ್, ಎಲ್ಲ ಆಯ್ತಲ್ಲ.
ಅದ್ರೊಳಗೆ ಹಾ.
ಮಾಡ್ಲಿಲ್ಲ ಅಂದ್ರೆ ಇಂಥ ಕೆಲಸ ಮಾಡ್ತಾ ಇಲ್ಲ, ನಮಗ ಜ- ಸಾರ್ವಜನಿಕರಿಂದ ತೊಂದರೆ ಆಗಕತ್ತದ, ಇವ್ರು ಬೇರೆಯವ್ರಿಗೆ ಕೊಡ್ರಿ ಅಂತ ಹೇಳಿ ಒಂದ್ ಲೆಟರ್.
ಏಜೆನ್ಸಿ ಹೇಳ್ತಾರೆ.
ಹಾ, ರೀಕಾಲ್ ಮಾಡಿಸ್ಬೋದು.
ವಿರೋಧ ಪಕ್ಷದವರು ವಿನಾಕಾರಣ ಟೀಕೆ ಮಾಡುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಜನಪರ ಆಡಳಿತ ನಡೆಯುತ್ತಿದ್ದು ಮುಂದಿನ ಅವಧಿಯಲ್ಲಿಯೂ ಕೂಡ ಉತ್ತಮ ಕೆಲಸಗಳು ಆಗಲಿವೆ ಅಂತ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದಲ್ಲಿ B S C nursing college ಹಾಗೂ ಇತರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡಿಗಲ್ಲು ಹಾಕಿ ಮಾತನಾಡಿದ ಅವರು, ಸಚಿವರು ಸಮರ್ಪಕವಾಗಿ ಕೆಲಸ ಮಾಡುತ್ತಿದ್ದು ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದರು. ಇಡೀ ದೇಶದಲ್ಲೇ ಕರ್ನಾಟಕ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ನೀಡಲಾಗಿದೆ. ವಿಧಾನಸಭೆಯಲ್ಲಿ ಆರೋಗ್ಯಕರ ಚರ್ಚೆಗಳು ನಡೆಯಬೇಕು. ತಾಲೂಕಿಗೆ ಹನ್ನೆರಡು ಕೆಪಿಎಸ್ ಶಾಲೆಗಳು ಮಂಜೂರಾಗಿವೆ. ಕನ್ನಡ ಭಾಷೆಯಲ್ಲಿ ಓದಿದವರು ಜಾಣರಾಗ್ತಾರೆ. ನಾವು ಕೂಡ ಕನ್ನಡದಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆ ಮಾತನಾಡ್ತೇವೆ ಅಂತ ಹೇಳಿದರು. ಅಧಿವೇಶನ ಮುಗ್ದಿರೋದ್ರಿಂದ ಬಜೆಟ್ ತಯಾರಿ ನಡೀತಾ ಇದೆ. ಎಂ ಎಲ್ ಎ ಆಗಿರುವವರೆಗೂ ಆಡಳಿತ ಹಾಗೂ ಕಾನೂನು ಕುರಿತು ಜ್ಞಾನ ಇರಬೇಕು. ತಾಲೂಕಿನಲ್ಲಿ ಎಲ್ ಕೆ ಜಿಯಿಂದ ಪಿ ಜಿ ತನಕ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕಲ್ಪಿಸಲಾಗುವುದು ಅಂತ ಭರವಸೆ ನೀಡಿದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ದೇಶದ ಪ್ರಧಾನಿಯಾಗಲು ಸೂಕ್ತ ವ್ಯಕ್ತಿ. ನನಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ಆದರೆ ಶರಣಪ್ಪ ಮತ್ತು ಪ್ರಕಾಶ್ ಪಾ ಶರಣು ಪ್ರಕಾಶ್ ಪಾಟೀಲ್ ಅವರಿಗೆ ಅವಕಾಶ ದೊರೆತಿದೆ ಅಂತ ತಿಳಿಸಿದ್ದಾರೆ.
News. There is an irony in Karnataka, highest G D P and highest B P L. Yes, it is true.
ಬಹಳ ಜನರಿಗೆ ಗೊತ್ತಾಗಬೇಕು, ಇಡೀ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ತಲಾವಾರು ಆದಾಯ, ತಲಾವಾರು ಆದಾಯ ಅಂದರೆ ಏನು? ಉದಾಹರಣೆ, ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಎಷ್ಟು ರೈತರ ಭೂಮಿ ಇದೆ, ಈ ಭೂಮಿಯಲ್ಲಿ ಎಷ್ಟು ಬೆಳೆ ಬೆಳೆದಿದ್ದಾರೆ, ಎಷ್ಟು ವ್ಯಾಪಾರ ಇದೆ, ಎಷ್ಟು ಉದ್ದಿಮೆಗಳಿದ್ದಾವೆ, ಎಷ್ಟು ಸೇವಾ ಕ್ಷೇತ್ರದಲ್ಲಿ ಜನ ಕೆಲಸ ಮಾಡ್ತಾರೆ, ಇವ್ರದೆಲ್ಲ ವಾರ್ಷಿಕ ಲೆಕ್ಕ ಹಾಕ್ತಾರೆ. ಆ ವಾರ್ಷಿಕ ಲೆಕ್ಕ ಹಾಕಿದರೆ ಎಷ್ಟು ಉತ್ಪನ್ನ ಇಲ್ಲಿಂದ ಬರುತ್ತೆ ಅದನ್ನ ಎಲ್ಲ ತಾಲೂಕದ್ದು ಸೇರಿಸಿ ರಾಜ್ಯದ್ದು ಜಿ ಡಿ ಪಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆಮೇಲೆ ಅದ್ರ ಥರ ಇಡೀ ರಾಷ್ಟ್ರದ ಮಾಡ್ತಾರೆ. ಇವತ್ತು ಸುದೈವದಿಂದ ನಾವು ಒಳ್ಳೆಯ ಜನಪರವಾದಂಥ ಆಡಳಿತ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಡ್ತಾ ಇರೋದ್ರಿಂದ ಇವತ್ತು ಇಡೀ ದೇಶದಲ್ಲಿ ಹೈಯೆಸ್ಟ್ ಪರ್ ಕ್ಯಾಪಿಟಾ ಇನ್ಕಮ್ ಇರೋದು ಕರ್ನಾಟಕ. ಇದು ನಾನು ಹೇಳಿದ್ದಲ್ಲ, ಮೊನ್ನೆ ಮೂರು ತಿಂಗಳ ಹಿಂದೆ ಲೋಕಸಭೆಯಲ್ಲಿ ಆರ್ಥಿಕ ಮಂತ್ರಿಗಳು ಕೊಟ್ಟಂತ ಉತ್ತರ, we are the highest G D P. ಮತ್ತು ಬಡವರಿಗಾಗಿ ಅನುಕೂಲ ಆಗಲಿ ಅಂತ ಹೇಳಿ ಬಿ ಪಿ ಎಲ್ ಕಾರ್ಡ್ ಕೊಟ್ಟುಬಿಟ್ಟಿದ್ದೇವೆ. ನಮ್ಗೆ ಗೊತ್ತಿದೆ, ಕೆಲವು ಜನ ನೌಕರಸ್ಥರಿಗೆ ಕೊಟ್ಟಿದ್ದಾರೆ, ಕೆಲವು ಉದ್ಯೋಗಸ್ಥರಿಗೆ ಕೊಟ್ಟಿದ್ದಾರೆ. ಇದೇ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಇದೆ, ನನ್ಗೆ ಗೊತ್ತಿದೆ. ವೇರಾಜ್ ಇನ್ ತಮಿಳುನಾಡಿನಲ್ಲಿ ಎಷ್ಟಿದೆ, ಗುಜರಾತ್ನಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ ಬಿ ಪಿ ಎಲ್ ಕಾರ್ಡು, ಆದರೆ ವಿವರಕ್ಕೆ ಹೋಗೋದಿಲ್ಲ, ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ನನ್ನ ಹತ್ರ ಇದೆ. We have eighty three percent. ಇದು ಸಣ್ಣ ಇದಲ್ಲ, ಆದರೆ ಇದು ಯಾವುದನ್ನು ನಾವು ತೆಗಿತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಬಡವರ ಪರ, ಮಧ್ಯಮ ವರ್ಗದ ಪರ. ಮತ್ತು ಅದರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇನ್ಕಮ್ ಲಿಮಿಟನ್ನು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀವಿ. ಇಲ್ದಿದ್ರೆ ಏನಾಗುತ್ತೆ, ಕೆಲವು ಬಡವರು ಇವು ಕಟ್, ಕೆಲವು ವರ್ಗದ ಜನರದು B P L card cut ಆಗ್ತವೆ. You have to go by rules. Government is thinking to little ಸ್ವಲ್ಪ ಮೇಲೆ ಏರ್ಸೋಣ ಅಂತ ಚರ್ಚೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಜೊತೆಗೆ. ಅದಕ್ಕೆ ತಾತ್ವಿಕವಾಗಿ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಬೀದರ್ ತಾಲೂಕಿನ ಕಮಠಾಣ ಸಮೀಪದ ಕರ್ನಾಟಕ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ನಡೆದ ಬೀದರ್ ವಿಶ್ವವಿದ್ಯಾಲಯದ ಪ್ರಥಮ ಅಂತರ್ ಕಾಲೇಜು ಅಥ್ಲೆಟಿಕ್ ಕ್ರೀಡಾಕೂಟದ ಪುರುಷ ಮತ್ತು ಮಹಿಳಾ ವಿಭಾಗದ ಸಮಗ್ರ ಪ್ರಶಸ್ತಿಯನ್ನು ಬೀದರ್ನ ಬಿವಿ ಭೂಮರೆಡ್ಡಿ ಕಾಲೇಜು ಗೆದ್ದುಕೊಂಡಿದೆ. ಪ್ರತ್ಯಕ್ಷ ಪುರುಷರ ವಿಭಾಗದ ಸಮಗ್ರ ಪ್ರಶಸ್ತಿಯನ್ನು ಬಿವಿ ಭೂಮರೆಡ್ಡಿ ಕಾಲೇಜು ಬಾಚಿಕೊಂಡ್ರೆ, ಪ್ರತ್ಯಕ್ಷ ಮಹಿಳಾ ವಿಭಾಗದ ಸಮಗ್ರ ಪ್ರಶಸ್ತಿ ಭಾಲ್ಕಿಯ ಸಿಬಿ ಕಾಲೇಜು ತನ್ನದಾಗಿಸಿಕೊಂಡಿದೆ. ಇನ್ನು ಪುರುಷರ ವೈಯಕ್ತಿಕ ವಿಭಾಗದಲ್ಲಿ ಚಿಡುಗುಪ್ಪದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರೀತಮ್ ಹಾಗೂ ಮಹಿಳಾ ವೈಯಕ್ತಿಕ ವಿಭಾಗದಲ್ಲಿ ವಿವಿ ಭೂಮರೆಡ್ಡಿ ಕಾಲೇಜಿನ ಭುವನೇಶ್ವರಿ ಚಾಂಪಿಯನ್ ಪ್ರಶಸ್ತಿಗೆ ಭಾಜನರಾದರು. ಇನ್ನು ಚಿಡುಗುಪ್ಪದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರೀತಮ್ ಪುರುಷರ ವಿಭಾಗದಲ್ಲಿ ಅತಿ ವೇಗದ ಓಟಗಾರ ಹಾಗೂ ಭೂಮರೆಡ್ಡಿ ಕಾಲೇಜಿನ ಭುವನೇಶ್ವರಿ ಮಹಿಳಾ ವಿಭಾಗದಲ್ಲಿ ಅತಿ ವೇಗದ ಓಟಗಾರ್ತಿಯಾಗಿ ಪ್ರಶಸ್ತಿ ತನ್ನದಾಗಿಸಿಕೊಂಡಿದ್ದಾರೆ. ಗಡಿ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಪ್ರಸಾದ ನಿಲಯವನ್ನು ಸ್ಥಾಪಿಸಿ ಸಾವಿರಾರು ಜನರ ಬಾಳು ಬೆಳಗಿಸಿದ ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದೂರ ಮೂವತ್ತಾರನೇ ಜಯಂತ್ಯೋತ್ಸವದ ಅರ್ಥಪೂರ್ಣವಾಗಿ ಆಚರಿಸಲು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದ್ದಾರೆ. ಹಿರೇಮಠ ಸಂಸ್ಥಾನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿಯನ್ನು ನೀಡಿದರು. ಪಟ್ಟಣದ ಚನ್ನಬಸವಾಶ್ರಮ ಪರಿಸರದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಬಸವ ನಡಿಗೆ, ಶಟಸ್ಥಲ ಧ್ವಜಾರೋಹಣ, ತೊಟ್ಟಿಲು ಕಾರ್ಯಕ್ರಮ, ವಿವಿಧ ಸ್ಪರ್ಧೆಗಳ ಉದ್ಘಾಟನೆ, ಗ್ರಂಥಗಳ ಲೋಕಾರ್ಪಣೆ ಸೇರಿ ದಿನವಿಡೀ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ. ನಾಡಿನ ವಿವಿಧ ಮಠಾಧೀಶರು, ರಾಜಕೀಯ ಮುಖಂಡರು, ಗಣ್ಯರು, ಸಾಹಿತಿಗಳು, ಕಲಾವಿದರು ಪಾಲ್ಗೊಳ್ಳಲಿದ್ದು, ಸಮಾರಂಭದಲ್ಲಿ ಪಾಲ್ಗೊಳ್ಳುವ ಭಕ್ತರಿಗೆ ದಿನವಿಡೀ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗುತ್ತಿದೆ ಅಂತ ಸ್ಪಷ್ಟಪಡಿಸಿದರು. ಇನ್ನು ಪೂಜ್ಯರ ಕೊಡುಗೆ ಎಷ್ಟೇ ಸ್ಮರಿಸಿದರೂ ಕೂಡ ಕಡಿಮೆ ಆಗುತ್ತದೆ. ಅವರ ಜೀವನ ಸಾಧನೆಯನ್ನು ಇಂದಿನ ಯುವ ಪೀಳಿಗೆಗೆ ಸಾರುವ ಸದಾಶಯದೊಂದಿಗೆ ಜಯಂತ್ಯೋತ್ಸವ ನೆಪದಲ್ಲಿ ಅನೇಕ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಅಂತ ತಿಳಿಸಿದರು. ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ನಿಮಿತ್ತ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ಸ್ಪರ್ಧೆಗಳು ಜರುಗಲಿವೆ. ಸಾಯಂಕಾಲ ಐದು ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಸಮಾರಂಭದ ವನ್ನ ಉದ್ಘಾಟಿಸಲಾಗಿ ಉದ್ಘಾಟಿಸಲಿದ್ದಾರೆ ಅಂತ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಕೂಡ ತಿಳಿಸಿದ್ದಾರೆ. ಇನ್ನು ನವಲಗುಂದ ಸಂಸ್ಥಾನದ ಗವಿಮಠದ ಬಸವಲಿಂಗ ಸ್ವಾಮೀಜಿ, ರಾಣೆಬೆನ್ನೂರು ವಿರಕ್ತ ಮಠದ ಶಿವಯೋಗೇಶ್ವರ ಸ್ವಾಮೀಜಿ ಸಮಾರಂಭದ ನೇತೃತ್ವ ವಹಿಸುವರು ಮತ್ತು ಬಸವ ಬೆಳವಿ ಚರಂತೇಶ್ವರ ವಿರಕ್ತ ಮಠ ಶರಣ ಬಸವ ಸ್ವಾಮೀಜಿ ಅನುಭವವನ್ನು ನೀಡಲಿದ್ದಾರೆ. ಸಂಸದ ಸಾಗರ್ ಖಂಡ್ರೆ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡಲಿದ್ದಾರೆ.
ಮೂವತ್ತಾರನೇ ಜಯಂತ್ಯೋತ್ಸವಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಡೀತಾ ಇದ್ದಾವೆ. ಒಂದೇ ಊರಿನಲ್ಲಿ ಅದೇ ಸಮಯದಲ್ಲಿ ಎರಡೂ ಕಡೆ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅದು ಅಲ್ಲಿ ನೋಡೋರಿಗೂ ಕೇಳೋರಿಗೂ ಹೋಗೋರಿಗೂ ಸರಿಯಾದ ಅಲ್ಲ ಅಂತ ತಿಳ್ಕೊಂಡು ನಾವು ಸ್ವಲ್ಪ ಈ ಸಲ ಬದಲಾವಣೆ ಮಾಡ್ಕೊಂಡಿವಿ. ಬೆಳಗ್ಗೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ನಮ್ಮಲ್ಲಿ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ದಾಸೋಹ ಅಂತೂ ನಿರಂತರವಾಗಿ ಒಂದು ಗಂಟೆಯಿಂದ ದಾಸೋಹ ಅಂತೂ ನಿರಂತರ ಪ್ರಾರಂಭ ಇರ್ತದೆ. ಯಾರು ಬೇಕಾದ್ರೂ ಪ್ರಸಾದಕ್ಕೆ ಅಲ್ಲಿ ಇರ್ತದೆ, ಮಾಡ್ಬೋದು. ಯಾಕೆ ದೂರ ದೂರಿಂದ ಕೆಲವರೆಲ್ಲ ಬಂದಿರ್ತಾರೆ. ಪ್ರಸಾದ ವ್ಯವಸ್ಥೆ ನಿರಂತರವಾಗಿ ಇರ್ತದೆ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲ ಮಾಧ್ಯಮದವರು ಹೆಚ್ಚಿನ ಪ್ರಚಾರ ಪ್ರಸಾರ ಮಾಡ್ತೀರಿ ಅಂತ ನಂಬಿ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ನಾಲ್ಕು ಮಾತುಗಳನ್ನು ಮುಕ್ತಾಯ.
ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷ ಶಶಿಧರ್ ಕೋಸಂಬೆ ಅವರ ಮುಂದೆ ಶಾಲೆ ವಿದ್ಯಾರ್ಥಿಗಳು ಹಲವು ಸಮಸ್ಯೆಗಳ ಬಗ್ಗೆ ನೋವು ತೋಡಿಕೊಂಡರು. ಯಾದಗಿರಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷ ಶಶಿಧರ್ ಕೋಸಂಬೆ ಅವರು ವಿದ್ಯಾರ್ಥಿಗಳ ಜೊತೆ ಸಂವಾದವನ್ನು ನಡೆಸಿದರು. ಬಹುತೇಕ ವಿದ್ಯಾರ್ಥಿಗಳು ಶಿಕ್ಷಕರ ಕೊರತೆ, ಬಸ್ ಕೊರತೆ ಬಗ್ಗೆ ಅಧ್ಯಕ್ಷರ ಗಮನಕ್ಕೆ ತಂದರು. ಇನ್ನು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದ್ದು ಶಿಕ್ಷಕರು ಕಡಿಮೆ ಇದ್ದಾರೆ, ಹೀಗಾಗಿ ಸಮಸ್ಯೆ ಆಗ್ತಾ ಇದೆ, ನಮಗೆ ಖಾಯಂ ಶಿಕ್ಷಕರನ್ನ ಕೊಡಿ ಅಂದರು. ಇನ್ನು ಅದೇ ರೀತಿಯ ಬಸ್ ಕೊರತೆಯಿಂದ ಬಸ್ಗಳು ಸರಿಯಾದ ಸಮಯಕ್ಕೆ ಬಾರದಕ್ಕೆ ಸಮಸ್ಯೆ ಎದುರಿಸುತ್ತಿರುವ ಬಗ್ಗೆ ಗಮನಕ್ಕೆ ತಂದರು. ಹೀಗೆ ಹತ್ತು ಹಲವು ರೀತಿಯ ಸಮಸ್ಯೆಗಳು ವಿದ್ಯಾರ್ಥಿಗಳನ್ನ ತೋ ವಿದ್ಯಾರ್ಥಿಗಳು ಅವರ ಹತ್ರ ತೋಡ್ಕೊಂಡ್ರು. ಇನ್ನು ಆದಷ್ಟು ಬೇಗ ಸಮಸ್ಯೆಗಳ ಪರಿಹಾರಕ್ಕೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಶಾಲೆಯಲ್ಲಿ ಕಳಪೆ ಆಹಾರ ಧಾನ್ಯ ಪೂರೈಕೆಯಾಗಿದ್ದಕ್ಕೆ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಕೂಡ ಸೂಚನೆಯನ್ನು ನೀಡಿದ್ದಾರೆ.
ಇವತ್ತಿನ ದಿವಸ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರ ಒಂಬತ್ತರ ಒಂದು ಪ್ರಗತಿ ಪರಿಶೀಲನೆ ಮಾಡಲಾಗಿದೆ. ಕೆಲವೊಂದು ಕಡೆ ನಾವು ವಸತಿ ಶಾಲೆಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತು ಬಿಸಿ ಊಟದ ಇದರಲ್ಲಿ ತೊಗರಿಬೇಳೆ ಕಳಪೆ ಮಟ್ಟದಿದ್ದಿದ್ದು ನಾವು ನಮ್ಮ ಡಿ ಡಿ ಪಿ ಅವರೇ ಸ್ವತಃ ಹೋಗಿದ್ವಿ. ಸರಿಯಾದ ಗುಣಮಟ್ಟದ ತೊಗರಿಬೇಳೆ ಇರಲಿಲ್ಲ. ಹೀಗಾಗಿ ನಾವು ಈಗಾಗಲೇ ಅವ್ರ ಮೇಲೆ ಕ್ರಮ ಮಾಡಿದ್ದೇವೆ ಅಂತಕ್ಕಂಥ ಮಾಹಿತಿ ಡಿ ಡಿ ಪಿ ಅವ್ರು ಕೊಟ್ಟರು. ಹೀಗಾಗಿ ನಾನು ಡಿ ಡಿ ಪಿ ಐ ಮತ್ತು ಜಿಲ್ಲಾ ಬಿಸಿ ಊಟದ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೇನೆ. ಇವಾಗ ನೀವು ಮಧ್ಯಾಹ್ನ ಮೇಲೆ ಮೂರು ಗಂಟೆಗೆ ಹೋಗಿ ಅಲ್ಲಿರ್ತಕ್ಕಂಥ ಕಳಪೆ ಮಟ್ಟದ ತೊಗರಿಬೇಳೆಯನ್ನು ಬದಲಾಯಿಸಿ ಸರಿಯಾದ ಉತ್ತಮ ಗುಣಮಟ್ಟದ ತೊಗರಿಬೇಳೆಯನ್ನು ಸರಬರಾಜು ಮಾಡುವ ಮೂಲಕ ಆಯೋಗಕ್ಕೆ ವರದಿ ಸಲ್ಲಿಸಬೇಕಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮಕ್ಕಳಿಗೆ ಅವರಿಗೆ ಸಿಗಬೇಕಂತ ಶಿಕ್ಷಣದ ಜೊತೆಗೆ ಅನ್ನೋ ಒಂದು ವಿಶೇಷ ಅಭಿಯಾನದೊಂದಿಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಅಹವಾಲು ಮತ್ತು ಸಂವಾದ ಮತ್ತು ಪ್ರಗತಿ ಪರಿಶೀಲನಾ ಸಭೆ, ಹೀಗೆ ಅವರಿಗೆ ಶಿಕ್ಷಕರಿಗೆ ತರಬೇತಿ ಕೊಡ್ತಕ್ಕಂಥ ಕೆಲಸ ಆಯೋಗ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಇದೆ. ಇವತ್ತಿನ ದಿವಸ ಕಳೆದ ವರ್ಷನೇ ಯಾದಗಿರಿಯಲ್ಲಿ ಮಾಡಿದ್ವಿ, ಈ ವರ್ಷನೂ ಮಾಡಿದ್ವಿ. ಅದೇ ರೀತಿಯಾಗಿ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ತಕ್ಷಣವಾಗಿ ಸ್ಪಂದಿಸೋ ರೀತಿಯಲ್ಲಿ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಆಯೋಗ ಮಾಡ್ತಾ ಇದೆ. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಕೆಲವೊಂದು ಮಕ್ಕಳಿಗೆ ಇನ್ನೂ ಆಧಾರ್ ಅಪ್ಡೇಟ್ ಆಗಬೇಕಾಗಿದೆ, ಆಧಾರ್ ಸೀಡಿಂಗ್ ಆಗಬೇಕಾಗಿದೆ, ಆಮೇಲೆ ಕೆಲವೊಂದು ಡ್ರಾಪ್ ಬಾಕ್ಸ್ನಲ್ಲಿ ಮಕ್ಕಳು ಉಳ್ಕೊಂಡಿದ್ದಾರೆ. ಅವೆಲ್ಲ ಒಂಥರ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರಬಾರ್ದು. ಶಿಕ್ಷಣ ವ್ಯವಸ್ಥೆ ಶಿಕ್ಷಣದಿಂದನೇ ಇಡೀ ದೇಶದ ಒಂದು ಗೌರವ, ಘನತೆ, ರಕ್ಷಣೆ ಆಗ್ತಕ್ಕಂಥದ್ದು. ಶಿಕ್ಷಣನೇ ಈ ದೇಶದ ಒಂದು ಜೀವಾಳ. ಆ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ವಿಷಯಗಳು ಶಿಕ್ಷಣ ಇಲಾಖೆಯವರು, ಅಧಿಕಾರಿಗಳು ಎಚ್ಚೆತ್ಕೊಂಡು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಡಲಾಗಿದೆ. ಎರಡು ವಾರಗಳಲ್ಲಿ ಮತ್ತು ಕೆಲವೊಂದು ವಿಷಯಗಳು ಈಗಾಗಲೇ ನಮ್ಮ ಕೆ ಇ ಬಿ ಅವರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಹೇಳಿದೆ ನಾನು. ಎಪ್ಪತ್ತೆರಡು ಕಡೆ ಶಾಲೆ ಮೇಲೆ ಹೋದಂಥ ಹೈ ಪವರ್ ಟೆನ್ಷನ್ನು ವೈರ್ಗಳು ಅದು ಭಾಳ ಅಪಾಯಕಾರಿ, ಮಕ್ಕಳಿಗೆ ಅದು ಸುರಕ್ಷಿತ ಇರಲ್ಲ. ಮಕ್ಕಳು ಯಾವ ಕಾರಣಕ್ಕೂ ಆ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮಾಡೋದು ಕಷ್ಟ ಕಾಲ ಆಗಿಬಿಡುತ್ತೆ. ಆಮೇಲೆ ನಲವತ್ತು ಟ್ರಾನ್ಸ್ಫಾರ್ಮರ್ಗಳು ಇದ್ದಿದ್ದು ಸಹಿತ ಅದು ಸರಿಯಾದ ಕ್ರಮ ಅಲ್ಲ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಹೇಳಿದ್ದೇನೆ, ಕೂಡಲೇ ನಮ್ಮ ಡಿ ಡಿ ಪಿ ಅವರಿಗೆ ಪತ್ರವ್ಯವಹಾರ ಮಾಡೋ ಮೂಲಕ ಅಲ್ಲಿರ್ತಕ್ಕಂಥ ವೈರ್ಗಳು, ಅಲ್ಲಿನ ಟಿ ಸಿಗಳು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಮಾಡಿ ಒಂದು ತಿಂಗಳಲ್ಲಿ ಸಂಕ್ರಾಂತಿ ಒಳಗಡೆ ನೀವು ವರದಿ ಆಯೋಗಕ್ಕೆ ಸಲ್ಲಿಸಬೇಕು, ಇಲ್ಲಾಂದರೆ ಆಯೋಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಳ್ಳುತ್ತೆ ಅಂತಕ್ಕಂಥ ಸೂಚನೆಯನ್ನು ಸಹಿತ ಕೊಟ್ಟಿದ್ದೇನೆ.
ಪ್ರಧಾನಿ ನರೇಂದ್ರ ಮೋದಿ ಇಂದು ಅಸ್ಸಾಂನ ಗುವಾಹಟಿಯಲ್ಲಿ ಲೋಕಪ್ರಿಯ ಗೋಪಿನಾಥ್ ಬಾರ್ಡೋಲೋಯ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ ಕಟ್ಟಡವನ್ನು ಉದ್ಘಾಟಿಸಿದರು. ಇದು ಅಸ್ಸಾಂನ ಮೂಲಸೌಕರ್ಯ ಬೆಳವಣಿಗೆಯಲ್ಲಿ ಪ್ರಮುಖ ಮೈಲಿಗಲ್ಲಾಗಿದೆ. ಈ ಟರ್ಮಿನಲ್ ಉದ್ಘಾಟನೆಯ ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದು ಅಭಿವೃದ್ಧಿಯ ಆಚರಣೆಯ ದಿನ. ಇದು ಅಸ್ಸಾಂ ಮಾತ್ರವಲ್ಲದೆ ಇಡೀ ಈಶಾನ್ಯದ ಅಭಿವೃದ್ಧಿಯ ಆಚರಣೆಯಾಗಿದೆ. ಅಸ್ಸಾಂ ಯಾವ ರೀತಿ ಅಭಿವೃದ್ಧಿಯ ಹಬ್ಬವನ್ನು ಆಚರಿಸುತ್ತದೆ ಎಂದು ಇಡೀ ದೇಶ ನೋಡುತ್ತಿದೆ ಅಂತ ಹೇಳಿದರು. ಸುಮಾರು ನಾಲ್ಕು ಸಾವಿರ ರೂಪಾಯಿ ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದ ಹೊಸ ಟರ್ಮಿನಲ್ ಭಾರತದ ಮೊದಲ ಪ್ರಕೃತಿ ಪ್ರೇರಿತ ವಿಮಾನ ನಿಲ್ದಾಣದ ಟರ್ಮಿನಲ್ ಆಗಿದೆ. ಅಸ್ಸಾಂ ಪ್ರದೇಶದ ನೈಸರ್ಗಿಕ ಭೂದೃಶ್ಯವನ್ನು ಪ್ರತಿಬಿಂಬಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಟರ್ಮಿನಲ್ ಪ್ರಯಾಣಿಕರ ನಿರ್ವಹಣಾ ಸಾಮರ್ಥ್ಯವನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ ಮತ್ತು ಸಂಪರ್ಕವನ್ನು ಸುಧಾರಿಸುತ್ತದೆ. ಹಾಗೆ ಅಸ್ಸಾಂ ಮತ್ತು ನೆರೆಯ ರಾಜ್ಯಗಳಿಗೆ ಪ್ರವಾಸೋದ್ಯಮ, ವ್ಯಾಪಾರ ಮತ್ತು ಆರ್ಥಿಕ ಚಟುವಟಿಕೆಯನ್ನು ಹೆಚ್ಚಿಸುತ್ತದೆ ಅಂತ ತಿಳಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಇಂದು ತೃಣಮೂಲ್ ಕಾಂಗ್ರೆಸ್ ನೇತೃತ್ವದ ಪಶ್ಚಿಮ ಬಂಗಾಳ ಸರ್ಕಾರದ ಮೇಲೆ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರ ಆಡಳಿತವು ನುಸುಳುಕೋರರನ್ನ ರಕ್ಷಿಸಲು ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ವಿರೋಧಿಸುತ್ತಿದೆ ಅಂತ ಅವರು ಆರೋಪಿಸಿದ್ದಾರೆ. ನಾಡಿಯಾ ಜಿಲ್ಲೆಯ ತಾಹೇರಪುರದಲ್ಲಿ ದೂರವಾಣಿ ಮೂಲಕ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಪಿಎಂ ಮೋದಿ, ನುಸುಳುಕೋರರು ಬಂಗಾಳದಲ್ಲಿ ಟಿಎಂಸಿಯ ಬೆಂಬಲವನ್ನು ಪಡೆದಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯು ಟಿಎಂಸಿಯ ಮಹಾ ಜಂಗಲ್ ರಾಜನ್ನ ಕೊನೆಗೊಳಿಸಲಿದೆ ಅಂತ ಪ್ರತಿಪಾದಿಸಿದ ಪ್ರಧಾನಿ ಮೋದಿ, ಬಂಗಾಳದಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ಓಲೈಕೆಯ ರಾಜಕೀಯ ಆಳ್ವಿಕೆ ಆಳ್ವಿಕೆ ನಡೆಸುತ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಟಿಎಂಸಿ ಬಿಜೆಪಿಯನ್ನು ವಿರೋಧಿಸಬಹುದು, ಆದರೆ ಬಿಹಾರದ ಚುನಾವಣಾ ಫಲಿತಾಂಶಗಳು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ ಬಾಗಿಲು ತೆರೆದಿವೆ ಅಂತ ಅವರು ಹೇಳಿದ್ದಾರೆ. ಇನ್ನು ಬಿಹಾರವು ಬಂಗಾಳದಲ್ಲಿ ಬಿಜೆಪಿಯ ಗೆಲುವಿಗೆ ದಾರಿ ಮಾಡಿಕೊಟ್ಟಿದೆ. ಬಿಹಾರದ ಜಂಗಲ್ ರಾಜನ್ನ ತೊಡೆದು ಹಾಕಲಾಯಿತು. ಈಗ ನಾವು ಪಶ್ಚಿಮ ಬಂಗಾಳದಲ್ಲಿ ಮಹಾ ಜಂಗಲ್ ರಾಜನ್ನ ತೊಡೆದು ಹಾಕಬೇಕಾಗಿದೆ ಅಂತ ಪ್ರಧಾನಿ ಮೋದಿ ತಿಳಿಸಿದ್ದಾರೆ. ಕೆಟ್ಟ ಹವಾಮಾನದಿಂದಾಗಿ ನಾಡಿಯಾವನ್ನ ತಲುಪಲು ಸಾಧ್ಯವಾಗದಿದ್ದಕ್ಕೆ ಕ್ಷಮೆಯಾಚಿಸಿದ ಪ್ರಧಾನಿ ಮೋದಿ, ಬಿಜೆಪಿ ಯಾವುದೇ ಬೆಲೆ ತೆತ್ತಾದರೂ ಪಶ್ಚಿಮ ಬಂಗಾಳದ ಅಭಿವೃದ್ಧಿಯನ್ನ ಮಾಡುತ್ತೇವೆ ಅಂತ ಹೇಳಿದರು. ಇನ್ನು ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ಹಾಕುವಂತೆ ಜನರಿಗೆ ಮನವಿ ಮಾಡಿದ ಅವರು, ಬಂಗಾಳಕ್ಕೆ ಅದರಲ್ಲಿಯೂ ಕೂಡ ವಿಶೇಷವಾಗಿ ಹಿಂದುಳಿದಿರುವ ಪ್ರದೇಶಗಳಿಗೆ ಸಂಪರ್ಕ ಒದಗಿಸಲು ಬಿಜೆಪಿ ಬಯಸುತ್ತದೆ ಅಂತ ಹೇಳಿದ್ದಾರೆ. ಇವಾಗಿದ್ದು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ನ್ಯೂಸ್ ಬುಲೆಟಿನ್ನಲ್ಲಿ.